ಗೋಳಾರದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಶ್ರೀ ನಾಗದೇವತಾ ಪೂಜಾ ಕೈಂಕರ್ಯ. ಗೋಳಾರದಲ್ಲಿ ಶ್ರೀ ನಾಗದೇವತಾ ದೇವರಿಗೆ ಶ್ರದ್ಧಾ ಭಕ್ತಿಯಿಂದ ಇಂದು ಭಾನುವಾರ ವಿಶೇಷ ಪೂಜಾ ಕೈಂಕರ್ಯವನ್ನು ಹಾಗೂ ಪರಿವಾರ ದೈವ ದೇವರುಗಳಿಗೆ ವರ್ಷಾವಧಿ ಪರ್ವ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಪೂಜ್ಯ ಶ್ರೀ ಅನಂತ ಅಸ್ರಣ್ಣ ಅವರ ಮಾರ್ಗದರ್ಶನದಲ್ಲಿ ವೇದಮೂರ್ತಿ ಶ್ರೀನಿವಾಸ ಮೂರ್ತಿ ಅವರ ಪೌರೋಹಿತ್ಯದಲ್ಲಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಗೋಳಾರ ಮನೆತನದ ಹಿರಿಯ ಕಿರಿಯ ಬಂಧುಗಳು, ಕುಟುಂಬಸ್ಥರು ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು.
ವರ್ಷಂ ಪ್ರತಿಲ ಆ ದೈವದೇವರನ ಸನ್ನಿಧಾನಕ್ಕೆ ಕಾಲಾದಿ ಕಟ್ಲೆದ ಹವಿರ್ಭಾಗಲೇನ್ ಮಾತ ಸಂದಾವನ್ನು ಬರಂದುಲ್ಲ. ಅವೇ ಪ್ರಕಾರವಾದ ಈ ಕಾಲಘಟ್ಟದ ಸೇವೆಲೇನ್ ಇನಿತಾತ ದಿನೊಟ್ಟು ಆ ದೈವದೇವರನ ಸನ್ನಿಧಾನಕ್ಕೆ ಮಾತ ಅರ್ಪಣೆ ಮಲ್ಪುನು ಬಂದು ಮಾತಿರೊಟ್ಟಿಗೆ ಸೇರಿದ ಮಲ್ತಿಂಚಿತ್ತಿ ನಿರ್ಣಯ ಐತ ಪ್ರಾರಂಭ ಕಾಲೊಡೆ ಆ ನಾಗದೇವರನ ಸನ್ನಿಧಾನಕ್ಕೆ ಬತ್ತದ ಕ್ಷೀರಾಭಿಷೇಕ ತಂಬಿಲಾದ ಸೇವಾರಾಧನೆ ಮಾತ ಅರ್ಪಣೆ ಮಲ್ಪುನು ಪನ್ಪೆ ಚಿತ್ತಿ ಕಟ್ಲೆ. ಆ ಕಟ್ಲದ ಮಿತ್ತ ಅಭಿಮಾನ ದೀವೊಂದು ಹಿತಾಪುರ್ತುಡು ಅಕಲ್ನಕಲ್ನ ಇಷ್ಟಾರ್ಥ ಸಿದ್ಧಿಗೋಸ್ಕರವಾದ ಪೇರು ಬೊಂಡ ಹಣ್ಣುಕಾಯಿ ತಂಬಿಲಾದ ಸೇವಾರಾಧನೆ ಮಾತ ಆ ದೇವರನ ಸನ್ನಿಧಾನಕ್ಕೆ ಭಕ್ತಿ ಶ್ರದ್ಧಾಪೂರ್ವಕವಾದ ಅರ್ಪಣೆ ಮಲ್ತನ ಲೆಕ್ಕಾಂಡ್ ಒರಿಯನ ಮನಸ್ಸಿಡು ಒಂಜೊಂಜಿ ತರತ ಇಚ್ಚೆಲ್ ಮಾತ ಇಪ್ಪರೆ ಅವನ ಮಾತ ಕಾಲ ಕಾಲಾಗಿ ಈಡೇರ್ಸ ಒಂದು ಬರ್ಪಿಂಚಿತ್ತಿ ಮಹಾಕೀರ್ತಿ ಆ ನಾಗದೇವರನ ಸನ್ನಿಧಾನಕ್ಕೆ ಸೇರ್ದಿನ. ಆ ನಾಗದೇವರನ ಸನ್ನಿಧಾನಕ್ಕೆ ನಮ್ಮ ದಾದ ಕೊರಂಡಲ ಅವು ನಮ್ಮ ಅಂದ ಪೂಜಿಗೆ ದಯಕೆಂಡ ಪ್ರಕೃತಿ ದತ್ತವಾದ ದಾದಪುರ ದಿಕ್ಕೊಂಡು ಅವೇನು ಮಾತ ನಾಗದೇವರನ ಸನ್ನಿಧಾನಕ್ಕೆ ಅರ್ಪಣೆ ಮಲ್ತೊನ್ವ. ಪ್ರಕೃತಿ ದಿಕ್ಕಂದಿನೇನ ದೇವರನ ಕೇನು ಜೇರು ಓವೇನಲ್ಲ.
ನಮ್ಮನ ಕೆಮಿಕಲ್ the ಓಲ ಬುರ್ಚಿ ಕೆಮಿಕಲ್ ತಯಾರಾತಿನ ನಾಗದೇವರಿಗೆ ಪ್ರಕೃತಿ ದತ್ತವಾದ ದಾದಪುರ ಬೈದಂಡು ಅವಿನ ಮಾತಕೇನುಂಗೆ ಹೂವಾವಡು ಪರಂದಾವಡು ಇಂಚಿತ್ತಿನ ದಾದ ಸೊತ್ತುಲೇನ್ ತುಯ್ಯ ಅಂದಾಂಡಲ ಪ್ರಕೃತಿ ದತ್ತವಾದ ಅಂಚ ತಿಪ್ಪುನಾಗ ನಮ್ಮ ಅಂದ ನಾಗದೇವರಿಗೆ ದಾದಲ್ನ ಕೊರ್ರೆ ಆಪುಜಿಗೆ ನಮ್ಮ ಕೈಡ್ದು ದಾಯಕೆಂಡ ಆರು ಕೊರ್ನೇನೆ ಆರಿಗೆ ಕೊರೋಡು. ನಮ್ಮ ಅಂದ ದಾದಾಂಡಲ ಕೊರಲಿ ಇತ್ತು ನಿಂದಾಂಡ ಒಂಚೂರು ಭಕ್ತಿಲ ಶ್ರದ್ಧೆಲ ಆ ದೇವರನ ಮಿತ್ತು ನಂಬಿಕೆ ಆತಿ ಇತ್ತು ನಿಂದಾಂಡ ಅವೇನು ಮಾತ್ರ ನಮ್ಮ ಕೈಡ್ದ ಆ ದೇವರಿಗೆ ಕೊರ್ರೆ ಸಾಧ್ಯಗೆ. ಅಂಚಿತ್ತಿನಲ್ಪ ನೀತಾತ ದಿನೋಟು ಭಕ್ತಿ ಶ್ರದ್ಧಾಪೂರ್ವಕವಾದ ಆ ನಾಗದೇವರನ ಸನ್ನಿಧಾನಡು ಸೇವಾರಾಧನೆ ಮಾತ ಅರ್ಪಣೆ ಮಲ್ತಿ ಲೆಕ್ಕಂಡು ಅವೇ ಪ್ರಕಾರವಾದ ಒರಿಯೊರಿಯಾಗಿ ಒರಿಯೊರಿನ ಮನಸ್ಸು ಒಂಜೊಂತರದ ಇಚ್ಚಿಲೆ ಮಾತ ಎಕಡೆ ಪನೊಂಡಾರೆ ನೆಕಲು. ಅಪ್ಪೆ ಬಾಲೆನ್ಲೆ ತಂದು ಅಂಗಡಿಗೆ ಪೋಂಡಂದಾಂಡ ಬಾಲೆಗೆ ಏನೊಂಡಿಗೆ ಎಂಕ ಚಾಕ್ಲೇಟ್ ಬೋರ್ಡು ಒಂದು ಒಂಜಿ ಕೇಂಡ. ಅಪಗ ಅಪ್ಪೆಗ್ಲ ಮಸ್ತ್ ಸತಿ ಕೇರ್ನಾಗ ಬೇಜಾರಾಪುಂಡು. ಚಾಕ್ಲೇಟ್ ಎಡ್ಡೆ ಎತ್ತುಂದು ಗೊತ್ತುಂಡು ಕಾಂಡಲ ಬಾಲೆ ಕೇನುಡತ ಬಾಲೆ ಒಂಜಿ ಆಸೆ ಇಪ್ಪಡಿ ಬಂದು ರಡ್ಡು ದೇತು ಕೊರ್ಪುಂಡು. ಒಂಚೂರು ಕೊಡ್ತಾನಾಗ ಬಾಲೆ ರಡ್ಡು ಪತ್ತೊಂದು ಇಜ್ಜು ಉಂದಿ ಯಾವುಜಿ ಎಂಕ ಡಬ್ಬಿಯೇ ಬೋರ್ಡು ಬಂಡಂದಾಂಡ ಅಮ್ಮ ದಿತ್ತು ಕೊರ್ಪೇರ ಐಜಿ ರಡ್ಡು ಬಿಡ್ಪೇರು. ದೇವೆರಡ ಲಂಚನೆಗೆ ನಮ್ಮ ಮನಸ್ಸಂಕಲ್ಪ ದಾದೊಂಡು ನಂಗೆ ಗೊತ್ತುಜಿ. ನಮಕ್ ಓ ಎಡ್ಡೆ ಓ ಹಾಲು ನಮಕ್ ಗೊತ್ತಾಪುಜಿ. ಅಂಚಿತ್ತಿನಲ್ಪ ದೇವೆರಡೆ ಎಂಕ ಅವು ಕೊರ್ಲೆ ಒಂದು ಕೊರ್ಲೆ ಕೇನುಜಿ. ಎಂಕ್ ಒಯ್ಡ್ದವರ ಎಡ್ಡೆ ಆಪುಂಡು ದೇವರೇ ಅವಿನ ಎನ್ನ ಪಾಲಿಗೆ ಅನುಗ್ರಹ ಮಲ್ಪುಲೆ ಎಂದು ಮಾತ್ರ ಕೇನೋಡಿಗೆ. ಅಂಚಿತ್ತಿನಲ್ಪ ಓಯ್ನಾಂಡಲ್ ಕೇಂದ್ರಿಂದಾಂಡ ಬಾಕಿದ ಒರಿದು ಪೋ ನಮಕ್ ಏನ್ಯ ಮಾತ್ರ ಕೊರಿಯರಿಂದಾಂಡ ನಂಗೆ ಬಾಕಿದ ಬಾಕಿದ ಬದುಕೇರ ಸಾಧ್ಯ ಇಜ್ಜಿ. ಅಂಚಿತ್ತಿನಲ್ಪ ದೇವರನ ಸನ್ನಿಧಾನ ಇನಿತಾದಿನೋಡು ಪ್ರಾರ್ಥನೆ ಮಲ್ತನ್ನು ಕೊರಿಂಚಿತ್ತಿ ಸೇವೆ ಈರ್ನ ಸೊತ್ತುಲೇನೆ ಇರೆಗೆ ಅರ್ಪಣೆ ಮಲ್ಪನ ಮುಖಾಂತರವಾದ ಕೃತಜ್ಞತೆ ಸೇವಾರಾಧನೆ ಆ ದೇವರನ ಸನ್ನಿಧಾನ ಅರ್ಪಣೆ ಮಲ್ತಿಲೆಕ್ಕಂಡು ಆಯ್ನಿ ಒಂತೆ ಆಯರ ನಿನ್ನ ಮಿತ್ತಿಗೆ ಮಸ್ತ್ ರೀತಿಯ ಕರ್ತವ್ಯ ಮಾತ ಆಯರ ಉಂಡು. ಅವೇನು ಮಾತ ಸಕುಟುಂಬದಕ್ಲೇನ್ ಮಾತಿರಲ್ಲ ಈ ಮಣ್ಣಿಗೆ ಕೂಡ್ಪಾಡ್ಪ ಒಂದು ಮಿತ್ತಿಗೆ ಓ ರೀತಿಯ ಕರ್ತವ್ಯ ಮಾತ ಆಯರಂಡು. ಅವೇನು ಮಾತ ಸುಸಾಂಗವಾದ ಎಡ್ಡೆ ರೀತಿ ನಮ್ಮ ಕೈಟು ಪೊರುಳುಡೆ ಮಲ್ಪಿಂಚಿತ್ತಿ ಪುಣ್ಯಕೀರ್ತಿ ಇನಿತಾತ ದಿನೊಟ್ಟು ಕೊರಿಂಚಿತ್ತಿ ಸೇವೆದ ಸಂಪೂರ್ಣ ಫಲಪ್ರಸಾದದಾದೊಂಡ ಅವು ಯಜಮಾನ ಸಕುಟುಂಬದಗ್ಲಿಗೆ ಅನುಗ್ರಹ ಪಿಲೆಕ ಕಾಪಿಂಚಿತ್ತಿ ಪುಣ್ಯಕೀರ್ತಿ ನಿತ್ಯದಾದ ಪೊರ್ತುಡು ಆ ಹಿರಿಯರ್ ನಗಲ ಸನ್ನಿಧಾನಗ ಮಾಲ ಕಾರ್ಯದ ಸತ್ಕರಲ್ಲ ಮಾತ ಮಲ್ಪುನು ಬಂದು ನಿರ್ಣಯ ಮಲ್ತೊಂದ ಅವೆಲ್ಲ ಮಾತ ಪೊರ್ಲುಡೆ ಮಲ್ಪಾದ ಆ ಹಿರಿಯರ್ನ ಅನುಗ್ರಹಲ ಸದಾಕಾಲ ನಮ್ಮ ಸಂಸಾರ ತನ್ಮಧ್ಯದಗ್ಲೆ ಮಾತಿರೆಗ್ಲ ಇಪ್ಪಿಲೆಕ ಅನುಗ್ರಹ ಮಲ್ತು ನೆನೆತ್ತಿನಲ್ಪ ಸಾರಥಿಯಾದ ಸಂರಕ್ಷಣೆ ಮಲ್ತು ಕಾತೊಂದು ಬರ್ಪೆಂಚಿತ್ತಿ ಪುಣ್ಯಕೀರ್ತಿ ಆ ನಾಗಾದಿ ಸುಬ್ರಹ್ಮಣ್ಯೇಶ್ವರ ದೇವರನ ದಿವ್ಯ ಸನ್ನಿಧಾನಕ್ಕೆ ಸೇರ್ದಿನ ಪಂದ್ ಮಾತಿರಟ್ಟಿಗೆ ಸೇರ್ದು ಗೋವಿಂದ ಪಂಡದ ಪ್ರಾರ್ಥನೆ ಮಲ್ತನ್ಗ ಸ್ವಾಮಿ ದೇವರೇ ನಾಗದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಬಲಿ ತಂಬಿಲ ಕೃಷ್ಣ ಅರ್ಪಣೆ.
ತಮ್ಮೆಲ ದಾಕ್ಲೆ ಬೆಲೆ ಒಂಜೊಂಜಿ ನೋಟ್ಲ ಪತನ್ಲೆ. ಏಕ್ ಏಕ್ ನೋಟ್ ನಿಕಾಲು ತಮ್ಮೆಲ ದಾಕ್ಲೆ ಬ್ರಹ್ಮಾರ್ಪಣೆ. ಹಾ, ಜೈ ಜೈ.
ಬಲಿ.